Hi guys, welcome back to my channel. So ನಾನಿವತ್ತು ಹೊರಗೆ ಹೋಗ್ತಾ ಇದ್ದೆ ಶಾಪಿಂಗ್ಗೆ ಅಂತ. ಸೊ ಹಾಗೆ ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. So let's go.
ನಾನು ಮನೆಯಿಂದ ಹೊರಟು National College metro station reach ಆದೆ. ಅಲ್ಲಿಂದ ನಾನು MG ರೋಡ್ಗೆ ಹೋಗಬೇಕಿತ್ತು. ಸೊ ನಾನು ನೆಕ್ಸ್ಟ್ ಮೆಜೆಸ್ಟಿಕ್ಕಲ್ಲಿ ಇಳ್ಕೊಂಡು ಅಲ್ಲಿಂದ ಟ್ರೈನ್ ಚೇಂಜ್ ಮಾಡಿ ನಾನು MG ರೋಡ್ಗೆ ಹೋಗಿ ರೀಚ್ ಆದೆ. ಅಲ್ಲಿ ನನ್ನ ಹಸ್ಬೆಂಡ್ ಬಂದು ನನ್ನ ಪಿಕ್ ಮಾಡ್ಕೊಳ್ತಾರೆ.
ಹೆಂಗೆ?
ಸ್ಟ್ರೈಟ್.
ಇದು ಯಾವ ಲೈಫ್ ಸ್ಟೈಲ್ ಕರ್ಕೊಂಡು ಹೋಗ್ತಿದ್ಯೋ? ಎಷ್ಟು ದೂರ ತೋರಿಸ್ತದೆ?
9 minutes.
ಹೆಂಗೆ?
Left.
ಓಹೋ. ಒಂದು ಸ್ಟ್ರೈಟಾ?
ಹ್ಮ್.
ರೈಟ್ ತಾನೇ?
ಹಾಂ, ಮುಂದೆ ರೈಟು.
ರೈಟಲ್ಲೇ ಇರ್ಬೇಕಲ್ಲ?
ಇಲ್ಲ, ರೈಟು ಮುಂದೆ ತೋರಿಸ್ತಾ ಇದೆ. ಇನ್ನು 1-2 ಕಿಲೋಮೀಟರ್ಸ್ ಇದೆ.
ಏನು?
ನಾವು ಶಾಪಿಂಗ್ಗೆ ಅಂತ ಹೋಗಿದ್ದು ರಿಚ್ಮಂಡ್ ಹತ್ರ ಇರೋ ಲೈಫ್ ಸ್ಟೈಲ್ ಸ್ಟೋರಿಗೆ.
ಹ್ಮ್.
ಸೊ ಅಲ್ಲಿ ಸ್ವಲ್ಪ ಕಲೆಕ್ಷನ್ಸ್ ಇರುತ್ತೆ ಅಂತ ಹೋದ್ವಿ. ಬಟ್ ಏನೂ ಅಷ್ಟು ಕಲೆಕ್ಷನ್ಸ್ ಇರಲಿಲ್ಲ, ಏನೂ ನಮಗಿಷ್ಟ ಆಗಲಿಲ್ಲ. ನಾನು ಸ್ವಲ್ಪ ಒಂದು ಕುರ್ತಾ ಆ್ಯಂಡ್ ಡ್ರೆಸ್ಸಸ್ ಎಲ್ಲ ನಾನು ಟ್ರಯಲ್ ಮಾಡಿದೆ. ಬಟ್ ನನಗೂ ಏನೂ ಅಷ್ಟು ಇಷ್ಟ ಆಗಲಿಲ್ಲ. ಸೊ ನಾವು ಅಲ್ಲಿಂದ ರಿಟರ್ನ್ ಬಂದ್ವಿ.
ನೆಕ್ಸ್ಟ್ ನಾವು ಅಲ್ಲಿಂದ ಮಲ್ಲೇಶ್ವರಂ ಮಂತ್ರಿ ಮಾಲ್ಗೆ ಹೋದ್ವಿ. ಅಲ್ಲಿರೋ ಲೈಫ್ ಸ್ಟೈಲಲ್ಲಿ ಸ್ವಲ್ಪ ಕಲೆಕ್ಷನ್ಸ್ ಇರುತ್ತೆ ಅಂತ ಅಂದ್ಕೊಂಡು ಹೋದ್ವಿ. ಪರವಾಗಿಲ್ಲ, ಕಲೆಕ್ಷನ್ಸ್ ಇತ್ತು. ನಾನೇನು ತೊಗೊಳ್ಳಿಲ್ಲ, ಬಟ್ ನನ್ನ ಹಸ್ಬೆಂಡ್ ಶಾಪಿಂಗ್ ಮಾಡಿದ್ರು, ಏಕೆಂದರೆ ಅವ್ರದ್ದೇ ಇದ್ದಿದ್ದು ಬರ್ತ್ಡೇ. ಸೊ ಅವರಿಗೆ ಅಂದ್ಕೊಂಡಿದ್ದ ಡ್ರೆಸ್ಸಸ್ ಸಿಕ್ತು. ಅಲ್ಲಿಂದ ನಾವು ಶಾಪಿಂಗ್ ಮುಗಿಸ್ಕೊಂಡು ಕೆಳಗಡೆ ಮೆಕ್ಡೊನಾಲ್ಡ್ಸ್ಗೆ ಹೋಗಿ ಲೈಟಾಗಿ ಸ್ನ್ಯಾಕ್ಸ್ನ ತಿಂದ್ಕೊಂಡು ನಾವು ಮನೆಗೆ ಹೊರಟ್ವಿ. ಸೊ ಇಷ್ಟೇ ಇವತ್ತಿನ ಸ್ಮಾಲ್ ಶಾಪಿಂಗ್ ವ್ಲಾಗ್. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ and subscribe to my channel. ತುಂಬ ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. Thanks for watching.